ಮಾಡ್ತಾವ್ರಲ್ಲ.
ಹಾಂ.
ಮುಳಬಾಗಿಲು ತಾಲೂಕು ಕಪ್ಪಲಮೊಡುಗು ಪಂಚಾಯತಿ ವ್ಯಾಪ್ತಿಯ ಗ್ರಾಮ ಪಂಚಾಯತಿ ಕಚೇರಿ ಆವರಣದಲ್ಲಿ ಈ ಒಂದು ದಿನ ನಮ್ಮ ಸಿಬ್ಬಂದಿ, ಜಲಗಾರರು ಮತ್ತು ಸಿಬ್ಬಂದಿ ಸಮ್ಮುಖದಲ್ಲಿ ಇವತ್ತು ಸ್ವಚ್ಛತೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಇವತ್ತು ರಾಜ್ಯ ಮತ್ತು ಕೇಂದ್ರ ಸರ್ಕಾರ ದಿನಾಂಕ 17ರಿಂದ ಅಕ್ಟೋಬರ್ 2ನೇ ತಾರೀಕು ಎಲ್ಲ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರ್ತಕ್ಕಂಥ ಎಲ್ಲ ಗ್ರಾಮಗಳಲ್ಲಿ ಮತ್ತು ಗ್ರಾಮ ಪಂಚಾಯತಿ ಸಿಬ್ಬಂದಿ ಮತ್ತು ಗ್ರಾಮ ಪಂಚಾಯತಿ ಸದಸ್ಯರ ಸಮ್ಮುಖದಲ್ಲಿ ಎಲ್ಲ ಸ್ವಚ್ಛತೆ ಮಾಡಬೇಕಂತ ಸರ್ಕಾರ ಆದೇಶ ಆಗಿರೋದ್ರಿಂದ ನಾವು ಪ್ರತಿ ಗ್ರಾಮ ಪಂಚಾಯತಿ, ನಮ್ಮ ತಾಲೂಕಿನ ಗ್ರಾಮ ಪಂಚಾಯತಿಯಲ್ಲಿ ಪ್ರತಿ ದಿವಸನೂ ಸರ್ಕಾರಿ ಕಾರ್ಯಕ್ರಮ ಹಮ್ಮಿಕೊಂಡಿರೋದ್ರಿಂದ ಗ್ರಾಮ ಪಂಚಾಯತಿ ಆವರಣ ಮತ್ತು ಗ್ರಾಮ ಪಂಚಾಯತಿಯ ವ್ಯಾಪ್ತಿಗೆ ಬರ್ತಕ್ಕಂಥ ಶಾಲಾ ಕಟ್ಟಡಗಳು, ಮತ್ತು RO plant ಮತ್ತು ಸರ್ಕಾರಿ ಕಟ್ಟಡಗಳು ಏನಿದಾವೋ ಅದೆಲ್ಲ ಕೂಡ ನಮ್ಮ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಜಿಲ್ಲಾ ಪಂಚಾಯತಿ ಆದೇಶದ ಮೇರೆಗೆ ನಾವು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ನಾವು ಅಕ್ಟೋಬರ್ 2ನೇ ತಾರೀಕುವರೆಗೂ ಸ್ವಚ್ಛ ಮುಕ್ತ ಗ್ರಾಮ ಮಾಡಬೇಕು ಅಂತ ಅಂದ್ಕೊಂಡಿರೋದ್ರಿಂದ ನಾವು ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಗ್ರಾಮ ಪಂಚಾಯತ್ ಸಿಬ್ಬಂದಿ ವರ್ಗದವರಿಂದ ಗ್ರಾಮ ಪಂಚಾಯತಿ ಆವರಣ, ಇದು ಬೈಪಾಸ್ ರಸ್ತೆ ಇರೋದ್ರಿಂದ ನಮ್ಮ ಮೇಲಾಧಿಕಾರಿಗಳ ಆದೇಶ ಮೇರೆಗೆ ನಾವೆಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ವಿ. ಈಗಾಗಲೇ 22ರಿಂದ ನಾವು ಎಲ್ಲ ಗ್ರಾಮಗಳಲ್ಲಿ ಈಗಾಗಲೇ ಅಂಗನವಾಡಿ ಮತ್ತು ಶಾಲಾ ಆವರಣ, RO plant, ಭಜನೆ ಮಂದಿರ, ಸರ್ಕಾರಿ ಕಟ್ಟಡಗಳು ಏನಿದಾವೆ ಎಲ್ಲ ಮಾಡ್ತಾ ಇದ್ವಿ. ಈ ಒಂದು ದಿನ ನಾವು ಇವತ್ತು 22ನೇ ತಾರೀಕು, ಇವತ್ತಿನ ದಿನದಲ್ಲಿ ನಾವು ಶಾಲಾ ಆವರಣ, ಇದು ಗ್ರಾಮ ಪಂಚಾಯತಿ ಆವರಣದಲ್ಲಿ ಇವತ್ತು ಸ್ವಚ್ಛತೆಯನ್ನ ಮಾಡ್ತಾ ಇದ್ವಿ ಅಂತ ಈ ಒಂದು ಸಂದರ್ಭದಲ್ಲಿ ಮಾಡ್ತಾ ಇದ್ವಿ.
ಸರ್, ಜನರಿಂದ ಸ್ಪಂದನೆ ಯಾವ ರೀತಿ ಬರ್ತಾ ಇದೆ ಸರ್ ಈ ಸ್ವಚ್ಛತಾ ಕಾರ್ಯಕ್ಕೆ? ಜನರಿಂದ ಯಾವ ರೀತಿ ಸ್ಪಂದನೆ ಸಿಗ್ತದೆ?
ಜನರಿಗೆ ಈಗ ನಾವು ಎಲ್ಲ ಮನವರಿಕೆ ಮಾಡಿದ್ವಿ. ಜನರು ಯಾಕೆ ಸ್ವಚ್ಛತೆ ಇದೆ, ಸ್ವಚ್ಛತೆ ಇದ್ರೆ ಯಾವ್ದು ರೋಗ ರುಜಿನಗಳು ಬರಬಾರ್ದು. ನಮ್ಮ ಮನೆಗಳ ಹತ್ರ ನಾವೇ ನಾವು ಸ್ವಚ್ಛತಾಗಿ ಇಟ್ಕೊಂಡ್ರೆ ನಮ್ಗೆ ಮುಂದಿನ ದಿನಗಳಲ್ಲಿ ಯಾವುದೇ ರೋಗ ರುಜಿನಗಳು ಬಾರದಂತೆ ಅವ್ರಿಗೂ ಕೂಡ ಒಂದು ಮನವರಿಕೆಯನ್ನು ಮಾಡಿದ್ವಿ. ನಮ್ಮ ಗ್ರಾಮ ಪಂಚಾಯತ್ ಸಿಬ್ಬಂದಿಯವರು ಕೂಡ ಪ್ರತಿ ದಿವಸನೂ ಗ್ರಾಮಗಳಲ್ಲಿ ಈಗಾಗಲೇ ಸೂಚನೆ ಕೊಡ್ತಾ ಇದ್ದಾರೆ. ನಿಮ್ಮ ಮನೆಗಳ ಹತ್ರ ಸ್ವಚ್ಛತೆ ಇದ್ರೆ ಯಾವ ರೋಗ ರುಜಿನ ಬರೋದಿಲ್ಲ, ಅವ್ರ ಆರೋಗ್ಯವನ್ನು ಕಾಪಾಡ್ಬೋದು ಅನ್ನೋ ಉದ್ದೇಶದಿಂದ ಜನರ ಹತ್ರ ಕೂಡ ಒಂದು ಮನವರಿಕೆ ಆಗಿದೆ. ಅವ್ರಿಗೂ ಕೂಡ ಸ್ವಚ್ಛತೆ ಮಾಡಬೇಕು ಅನ್ನೋದು ಒಂದು ಮನವರಿಕೆ ಆಗಿದೆ.
ಸರ್, ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ ಕಸ ವಿಲೇವಾರಿ ಪ್ರತಿದಿನ ನಡೀತಾ ಇರುತ್ತೆ.
ನಾವು ಪ್ರತಿದಿನ ನಡೀತಾ ಇರ್ತದೆ.
ಆದ್ರೂ ಕೂಡ ಸ್ವಚ್ಛತೆ ವಿಚಾರದಲ್ಲಿ ಇನ್ನೂ ಒಂದು ಸ್ವಲ್ಪ ಹಿಂದೆ ಬೀಳ್ದಿದ್ದೀವಿ.
ಪ್ರತಿದಿನನೂ ಸ್ವಚ್ಛ ವಾಹಿನಿಯಲ್ಲಿ ನಾವು ಪ್ರತಿ ಒಂದು ಹಳ್ಳಿಗೆ ಹೋಗ್ತಾ ಇರ್ತೀವಿ. ಈಗ ಸರ್ಕಾರ ಆದೇಶ ಪ್ರಕಾರ ಈ ಸೆಪ್ಟೆಂಬರ್ 17ರಿಂದ ಅಕ್ಟೋಬರ್ 2ರವರೆಗೂ ವಿಶೇಷವಾಗಿ ಸ್ವಚ್ಛತೆ ಮಾಡಬೇಕು ಅನ್ನೋದು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿರೋದ್ರಿಂದ ನಮಗೆ ತಾಲೂಕಿನ ಎಲ್ಲ ಗ್ರಾಮ ಪಂಚಾಯತಿಗಳಲ್ಲೂ ಎಲ್ಲ ಸಿಬ್ಬಂದಿಗಳು ಮತ್ತು ಅಭಿವೃದ್ಧಿ ಅಧಿಕಾರಿಗಳು, ಅಧ್ಯಕ್ಷರು, ಸದಸ್ಯರು ಎಲ್ಲರೂ ಕೂಡ ಅದರಲ್ಲಿ ಭಾಗವಹಿಸಿ ಎಲ್ಲ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲಿಕ್ಕೆ ಮಾಡ್ತಾ ಇದ್ದಾರೆ.
ಓಕೆ.